ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ ನೋಡಿದ್ರೆ ನೀವೇನೇ ಶಾಕ್ ಆಗ್ತೀರಾ. ಯಾಕೆ ಅಂತ ಹೇಳಿಬಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗತ್ತೆ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ ಕೂಡ ಮೆನ್ಷನ್ ಮಾಡಿದ್ದೀನಿ. ಇವತ್ತು ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿಗೆ ಎಷ್ಟು ರೇಟ್ ಇರಬಹುದು ಅಂತ ಹೇಳಿ ನೋಡ್ತಾ ಹೋಗೋಣ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 29/4/2025, ಮಂಗಳವಾರ. ಇವತ್ತು ಯಶವಂತಪುರ ಮಾರ್ಕೆಟ್ನ ರೇಟ್ ಎಷ್ಟೆಲ್ಲ ಚೇಂಜಸ್ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟ್ನ ನಾವು ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 5 ರೂಪಾಯಿ ಕೆಜಿ ಇದೆ. ಕೇವಲ 5 ರೂಪಾಯಿ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 500 ರೂಪಾಯಿ ಆಗತ್ತೆ. ನೋಡಬಹುದು, ಈರುಳ್ಳಿ ಕೂಡ ಮೀಡಿಯಮ್ ಸೈಜಲ್ಲಿ ಇದ್ದಾವೆ. ಇದಕ್ಕೇ 5 ರೂಪಾಯಿ ಕೆಜಿ ಇದೆ. ಇದು 6 ರೂಪಾಯಿ ಕೆಜಿ ಇದೆ. ಇದು ಕೂಡ ಮಿಕ್ಸ್ ಇದೆ, ಹಾಗಾಗಿ ನಿಮಗೆ 6 ರೂಪಾಯಿಗೆ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 600 ರೂಪಾಯಿ ಆಗತ್ತೆ. ಸೈಜ್ಗಳನ್ನ ನೋಡಬಹುದು, ನೀವು ಗಮನಿಸಬಹುದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ ಕೇವಲ 2 ರೂಪಾಯಿ ಕೆಜಿ ಇದೆ. 2 ರೂಪಾಯಿಗೆ ಈರುಳ್ಳಿ ಸಿಗ್ತಾ ಇದೆ 1 ಕೆಜಿ. ನೋಡಬಹುದು ನೀವು ಈರುಳ್ಳಿನ, ಪುಡಿ ಈರುಳ್ಳಿ ಚಿಕ್ಕ ಚಿಕ್ಕ ಸೈಜಲ್ಲಿದ್ದಾವೆ. ಜಸ್ಟ್ 2 ರೂಪಾಯಿಗೆ ನಿಮಗೆ ಇವತ್ತು 1 ಕೆಜಿ ಸಿಗ್ತಾ ಇದೆ. ಸೊ ನೋಡ್ಕೊಂಡು ನೀವು ತೊಗೊಬಹುದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ 6 ರೂಪಾಯಿ ಕೆಜಿ ಇದೆ. ಇದು ಕೂಡ 6 ರೂಪಾಯಿ ಕೆಜಿ ಇದೆ. ತುಂಬ ಚಿಕ್ಕ ಸೈಜಲ್ಲಿದೆ, ಹಾಗಾಗಿ 6 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. 600 ರೂಪಾಯಿ ಒಂದು ಕ್ವಿಂಟಲ್. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ ಕೇವಲ 4 ರೂಪಾಯಿ ಇದೆ. ಇವತ್ತೇನು 1, 2 ರೂಪಾಯಿ, 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿಗೆ ಯಾವ್ಯಾವ ಈರುಳ್ಳಿ ಸಿಗ್ತಾ ಇದೆ ನೋಡಿ. ಬಟ್ ಎಲ್ಲ ಚೆನ್ನಾಗಿ ಡ್ರೈ ಆಗಿದ್ದಾವೆ, ಅದು ನಿಮಗೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಹಾಗಾಗಿ ನಿಮಗೆ ಯಶವಂತಪುರ ಮಾರ್ಕೆಟ್ನ ರೇಟ್ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ ಅಂದಿದ್ದು. ಕೇವಲ 8 ರೂಪಾಯಿ ಕೆಜಿ ಇದೆ. ಇದು 800 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಇದು 10 ರೂಪಾಯಿ ಕೆಜಿ ಇದೆ, ಬಟ್ ಮೀಡಿಯಮ್ ಸೈಜಲ್ಲಿದ್ದಾವೆ. ಆದ್ರೂ ನಿಮಗೆ ಕೇವಲ 10 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ನೆಕ್ಸ್ಟು ನಾವು ನೋಡ್ತಿರುವಂಥ ಈರುಳ್ಳಿಗೆ 12 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1200 ರೂಪಾಯಿ ಆಗುತ್ತೆ. ನೋಡಬಹುದು ಈರುಳ್ಳಿ ನೀವು, ಕೇವಲ ಇದು 9 ರೂಪಾಯಿಗೆ ಇಷ್ಟು ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿ ಸಿಗ್ತಾ ಇದೆ. ಚೆನ್ನಾಗಿ ಡ್ರೈ ಆಗಿದ್ದಾವೆ. ಕೇವಲ 9, 8, 7 ರೂಪಾಯಿಗೆಲ್ಲ ನಿಮಗೆ ಒಳ್ಳೊಳ್ಳೆ ಕ್ವಾಲಿಟಿ ಈರುಳ್ಳಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಸೊ ಇವಾಗ ಏನು ಗ್ರಾಹಕರಿದ್ದೀರಲ್ವ ಕೊಂಡ್ಕೊಳ್ಳೋರು, ಇವರಿಗೆ ಒಂದು ರಿಯಾಯಿತಿ ದರದಲ್ಲಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಕೇವಲ 7 ರೂಪಾಯಿಗೆ ನೋಡಬಹುದು ನೀವು ಎಷ್ಟು ಡ್ರೈ ಆಗಿರುವಂತಹ ಈರುಳ್ಳಿ ನಿಮಗೆ ಸಿಗ್ತಾ ಇದೆ. ಇದು 14 ರೂಪಾಯಿ ಕೆಜಿ. ನೋಡಬಹುದು ನೀವು ಈರುಳ್ಳಿ ನೋಡೋಣ, ಗಮನಿಸ್ಕೊಳ್ಳಿ. ಇದು ಒಂದು ಕ್ವಿಂಟಲ್ಗೆ 1400 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಈರುಳ್ಳಿಗೆ 10 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1000 ರೂಪಾಯಿ ಆಗುತ್ತೆ. ಕಡಿಮೆ ರೇಟಿಗೆ ಒಳ್ಳೆ ಕ್ವಾಲಿಟಿ ಈರುಳ್ಳಿ ಸಿಗ್ತಾ ಇದೆ. ಇದು 12 ರೂಪಾಯಿ ಕೆಜಿ ಇದೆ. ನೋಡ್ಬೋದು, ಬಿಗ್ ಸೈಜಲ್ಲಿದೆ. ಇದು ಒಂದು ಕ್ವಿಂಟಲ್ಗೆ 1200 ರೂಪಾಯಿ ಆಗುತ್ತೆ.
ಸೊ ಇವತ್ತಂತೂ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು ತೀರಾ ಕಡಿಮೆ ಆಗಿದೆ. 2 ರೂಪಾಯಿ 3 ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ ಈರುಳ್ಳಿ. ಇದರಿಂದಾಗಿ ಯಾರೆಲ್ಲ ಕೊಂಡ್ಕೊತೀರಲ್ವ, ಇವರಿಗೇನೋ ಖುಷಿ ಇರುತ್ತೆ, ಸಮಾಧಾನ ಇರುತ್ತೆ, ಕಡಿಮೆ ರೇಟಿಗೆ ಸಿಗ್ತಾ ಇದೆ ಅಂತ ಹೇಳಿ. ಆದರೆ ರೈತರಿಗೆ ಮಾರಬೇಕಾದ್ರೆ ತುಂಬ ಕಷ್ಟ ಆಗತ್ತೆ ಈ ರೇಟಲ್ಲಿ. ಸೊ ನೆಕ್ಸ್ಟು ನಾವು ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇದು 19 ರೂಪಾಯಿ ಕೆಜಿ ಇದೆ, 1900 ರೂಪಾಯಿ ಒಂದು ಕ್ವಿಂಟಲ್ ಆಗುತ್ತೆ. ಇವಾಗ ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿನೇ ಆಗಿದೆ, 21 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2100 ರುಪೀಸ್ ಆಗುತ್ತೆ. ನೀವು ನೋಡಬಹುದು, ಸ್ವಲ್ಪ ಟೈಮು 15, 16, 17 ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಇವಾಗ 20, 21, 22 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಇದು 20 ರೂಪಾಯಿ ಇದೆ. ಇದು ಒಂದು ಕ್ವಿಂಟಲ್ಗೆ 2000 ರುಪೀಸ್ ಆಗುತ್ತೆ. ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಈ ಟೈಮಲ್ಲಿ ಮಾರೋದ್ರಿಂದ ನಿಮ್ಗೊಂದು ಒಳ್ಳೆ ರೇಟ್ ಸಿಗುತ್ತೆ. ಇದು 22 ರೂಪಾಯಿ ಕೆಜಿ ಇದೆ, 2200 ಒಂದು ಕ್ವಿಂಟಲ್ ಆಗುತ್ತೆ. ನೋಡಬಹುದು, ಆಲೂಗಡ್ಡೆ ಕೂಡ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಮಾರ್ಕೆಟ್ನಲ್ಲಿದೆ. ಇದು 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಒಂದು ಕ್ವಿಂಟಲ್ ಆಗುತ್ತೆ. ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಇದೊಂದು ಒಳ್ಳೆ ಟೈಮು ಆಲೂಗಡ್ಡೆ ಮಾರೋದು. ಯಾಕಂದರೆ 15, 16 ರೂಪಾಯಿ ಇತ್ತು, ಇವಾಗ 21, 22 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟ್ನ ಗಮನಿಸ್ತಾ ಹೋಗೋಣ. ಇದು 21 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2100 ರುಪೀಸ್ ಆಗುತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂಥ ಶುಂಠಿಗೆ 25 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2500 ರುಪೀಸ್ ಆಗುತ್ತೆ. ನೋಡಬಹುದು ನೀವು ಶುಂಠಿ ಕೂಡ. ನೆಕ್ಸ್ಟು ನಾವು ನೋಡ್ತಿರುವಂಥ ಶುಂಠಿಗೆ 17 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1700 ರೂಪಾಯಿ ಆಗುತ್ತೆ. ನೀವು ಶುಂಠಿನ ಗಮನಿಸ್ಕೊಳ್ಳಿ, ಶುಂಠಿ ರೇಟ್ನ ನೋಡ್ಕೊಳ್ಳಿ. ಇವಾಗ 20, 25 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ ಶುಂಠಿ ರೇಟು. ನೆಕ್ಸ್ಟ್ ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ನಿನ್ನೆ 160 ರೂಪಾಯಿ ಟಾಪ್ ರೇಟ್ ಇತ್ತು, ಇವತ್ತೆಷ್ಟಿದೆ ಅಂತ ನೋಡೋಣ. ಇದು 85 ರೂಪಾಯಿ ಕೆಜಿ ಇದೆ. ನೋಡಬಹುದು ನೀವು. ಗೊತ್ತಾಗಿಲ್ಲ ಅಂದರೆ ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಗೊತ್ತಾಗಿಲ್ಲ, ಅದಕ್ಕೂ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದು 70 ರೂಪಾಯಿ ಕೆಜಿ ಇದೆ. ನೋಡಬಹುದು ನೀವು ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಕೇವಲ 70 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 50 ರೂಪಾಯಿ ಇದೆ. ಇದು ಚಿಕ್ಕ ಸೈಜಲ್ಲಿರುವಂತಹ ಬೆಳ್ಳುಳ್ಳಿ 50 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ, ನೋಡಬಹುದು ನೀವು. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 150 ರೂಪಾಯಿ ಒಂದು ಕೆಜಿ ಇದೆ. ಸೊ ನಿನ್ನೆ 160 ಟಾಪ್ ರೇಟ್ ಇತ್ತು, ಇವತ್ತು 150 ತನಕ ಇದೆ. ನೋಡೋಣ ಮುಂದೆ ಎಷ್ಟಿದೆ ಅಂತ ಹೇಳಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿ ಬೆಳ್ಳುಳ್ಳಿಗೆ 160 ರೂಪಾಯಿ ಒಂದು ಕೆಜಿ ಸಿಗ್ತಾ ಇದೆ. ಅಂದರೆ ನಿನ್ನೆಗೆ ಇವತ್ತಿಗೆ ಕಂಪೇರ್ ಮಾಡಿದ್ರೆ ಸೇಮ್ ರೇಟಲ್ಲೇ ನಡೀತಾ ಇದೆ. 160 ರೂಪಾಯಿ ನಿನ್ನೆನೂ ಟಾಪ್ ರೇಟ್ ಇತ್ತು, ಇವತ್ತೂ 160 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಇವಾಗ ಹೇಳ್ದಂಗೆ ಬೆಳ್ಳುಳ್ಳಿ ಕೂಡ ಟಾಪ್ ರೇಟಲ್ಲಿದೆ. ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರು ಇದೊಂದು ಒಳ್ಳೆ ಟೈಮು, ನೀವು ಕೂಡ ತಗೊಬಂದು ಮಾರಬಹುದು. ಇವಾಗ ಏನಂದರೆ ಈರುಳ್ಳಿ ರೇಟು ತೀರಾ ಕಡಿಮೆ ಇದೆ, ಅದು ಬಿಟ್ಟರೆ ಸೊ ಬೆಳ್ಳುಳ್ಳಿ ಮತ್ತು ಆಲೂಗಡ್ಡೆ ರೇಟು ಜಾಸ್ತಿ ಆಗಿದೆ. ಸೊ ಯಶವಂತಪುರ ಮಾರ್ಕೆಟ್ಗೆ ಬೆಳ್ಳುಳ್ಳಿ ಮತ್ತು ಆಲೂಗಡ್ಡೆ ಬೆಳೆದಿರುವಂತಹ ರೈತರು ತಗೊಬಂದು ಮಾರೋದ್ರಿಂದ ನಿಮಗೊಂದು ಒಳ್ಳೆ ರೇಟು ಸಿಗತ್ತಂತಲೇ ಹೇಳಬಹುದು.
ಈರುಳ್ಳಿ ಬೆಳೆದಿರುವಂಥ ರೈತರು ಸ್ವಲ್ಪ ವೆಯ್ಟ್ ಮಾಡಿ ಮಾರೋದು ತುಂಬ ಬೆಟರ್ ಅನಿಸುತ್ತೆ. ಯಾಕಂದರೆ 2 ರೂಪಾಯಿ, 3 ರೂಪಾಯಿ, 4 ರೂಪಾಯಿಂದ ಕೆಜಿ ಸ್ಟಾರ್ಟ್ ಆಗ್ತಾ ಇದೆ. ನಿಮಗೆ ಒಂದು 15-16 ರೂಪಾಯಿಗೆ ಟಾಪ್ ರೇಟ್ ಹೋಗ್ತಾ ಇದೆ. ಟಾಪ್ ರೇಟ್ ಕ್ವಾಲಿಟಿ ಬಂದುಬಿಟ್ಟು ಬಿಗ್ ಸೈಜಲ್ಲಿ ಇರಬೇಕು, ಚೆನ್ನಾಗಿ ಡ್ರೈ ಆಗಿರಬೇಕು ನೀವು ಬೆಳೆದಿರುವಂತಹ ಈರುಳ್ಳಿ. ಅದ್ರ ಜೊತೆಗೆ ಸೈಜ್ಗಳು ತುಂಬ ಚೆನ್ನಾಗಿದ್ದರೆ ಮಾತ್ರನೇ 15-16 ರೂಪಾಯಿಗೆ ಟಾಪ್ ರೇಟ್ ಹೋಗ್ತಾ ಇದೆ. ಇವಾಗ ನಾವು ಅರೈವಲ್ಸ್ನ ನೋಡೋಣ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 48,506 ಬ್ಯಾಗ್ಸ್ ಬಂದಿದೆ. ಪೊಟ್ಯಾಟೊ 16,077 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ಕು 5,237 ಬ್ಯಾಗ್ಸ್ ಬಂದಿದೆ. ಜಿಂಜರು 1,086 ಬ್ಯಾಗ್ಸ್ ಬಂದಿದೆ. ಸೊ ನೋಡಬಹುದು ಎಷ್ಟು ಬ್ಯಾಗ್ಸ್ ಬಂದಿದೆ ಆ್ಯಂಡ್ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋಯಿಂದ ಒಂದಿಷ್ಟು ಹೆಲ್ಪ್ ಆಗತ್ತಂತಲೂ ಅಂದ್ಕೊತೀನಿ. ಯಾಕಂದರೆ ಈರುಳ್ಳಿ ರೈತರು ಸ್ವಲ್ಪ ನೋಡಿಕೊಂಡು ಮಾರಿ ಅಂತಲೇ ಹೇಳ್ತಾ ಇದ್ದೀನಿ. ನೀವು ಇನ್ವೆಸ್ಟ್ಮೆಂಟ್ ಮಾಡಿರುವಂತಹ ಅಮೌಂಟರು ಲಾಸ್ಟಿಗೆ ಸಿಗಬೇಕು ನಿಮಗೆ. ಸೊ ಹಾಗಾಗಿ ರೈತರು ನೋಡಿಕೊಂಡು ಮಾರಿ. ನೀವು ಬೆಳೆದಿರುವಂತಹ ಬೆಳೆ ತುಂಬ ಒಳ್ಳೆ ಕ್ವಾಲಿಟಿಲಿದೆ ಅಂದರೆ ತಗೊಬಂದು ಮಾರೋದು ಒಳ್ಳೆಯದು. ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ ಭಾವಿಸ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.